ಚೀನಾ ಕೈಹಿಡಿದುಕೊಂಡ ಬಾಂಗ್ಲಾದೇಶ, ಭಾರತದ ಗಡಿಗಳಲ್ಲಿ ಭದ್ರತೆಯ ಸವಾಲ್. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮಾರ್ಚ್ ಇಪ್ಪತ್ತಾರರಂದು ಪಾಕಿಸ್ತಾನದಿಂದ ಮುಕ್ತವಾಗಿ ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೆ ಆ ಹೋರಾಟಗಳಲ್ಲಿ ಭಾರತದ ಪಾತ್ರ ಬಹಳ ದೊಡ್ಡದು. ಭಾರತದ ಭದ್ರತಾ ಪಡೆಗಳ ಹೋರಾಟ ಮತ್ತು ಭಾರತದ ಸರ್ಕಾರದ ಸಹಕಾರದಿಂದ ಬಾಂಗ್ಲಾದೇಶಕ್ಕೆ ವಿಮೋಚನೆ ಸಿಕ್ತು. ಆದರೆ ಈಗ ಬಾಂಗ್ಲಾದೇಶದಲ್ಲಿ ಎಲ್ಲವೂ ಬದಲಾಗಿದೆ. ಭಾರತದ ವಿಚಾರದಲ್ಲಿ ಅಸಡ್ಡೆ ತೋರ್ತಿರುವ ಬಾಂಗ್ಲಾದ ಆಡಳಿತವು ಚೀನಾದೊಂದಿಗೆ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳೋದಕ್ಕೆ ಕೈಗಳನ್ನು ಚಾಚಿ ನಿಂತಿದೆ. ಚೀನಾದ ವ್ಯಾಪಾರ ವಹಿವಾಟುಗಳನ್ನು ವಿಸ್ತರಿಸಿಕೊಳ್ಳೋಕೆ ನಮ್ಮ ನೆಲವನ್ನು ಬಳಸ್ಕೊಳ್ಳಿ ಅಂತ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ ಮುಹಮ್ಮದ್ ಯೂನುಸ್ ಬಹಿರಂಗ ಆಹ್ವಾನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಭಾರತದ ಈಶಾನ್ಯ ರಾಜ್ಯಗಳ ಬಗ್ಗೆಯೂ ಪ್ರಸ್ತಾಪಿಸುವ ಮೂಲಕ ಭಾರತವನ್ನು ಕೆಣಕೋ ಪ್ರಯತ್ನ ಮಾಡಿದ್ದಾರೆ. ಬಾಂಗ್ಲಾದೇಶದ ವಿಮೋಚನಾ ದಿನವೇ ಮುಹಮ್ಮದ್ ಯೂನುಸ್ ಚೀನಾಗೆ ಪ್ರಯಾಣ ಮಾಡಿದ್ರು. ನಾಲ್ಕು ದಿನಗಳ ಚೀನಾದ ಭೇಟಿಯಲ್ಲಿ ಅಧ್ಯಕ್ಷ she Jinping ಜೊತೆಗೆ ಮಾತುಕತೆ ನಡೆಸಿದ್ರು. ಕೆಲವು ಶಿಕ್ಷಣ ಸಂಸ್ಥೆಗಳು, ಯೂನಿವರ್ಸಿಟಿಗಳಿಗೆ ಭೇಟಿ ಕೊಟ್ಟು ಭಾಷಣ ಮಾಡಿದ್ರು. ಚೀನಾದ ಹೂಡಿಕೆದಾರರ ಸಭೆಗಳಲ್ಲಿ ಮಾತನಾಡಿದ್ರು. ಚೀನಾದ ಆಡಳಿತದ ಉನ್ನತ ಅಧಿಕಾರಿಗಳು ಹಾಗೂ ಸಚಿವರೊಂದಿಗೆ ಸಭೆ ನಡೆಸಿದ್ರು. ಅವರಿಗೆ ಪೀಕಿಂಗ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಅಲ್ಲೇ ಒಂದು ಕಡೆ ಚೀನಾ ಮತ್ತು ಬಾಂಗ್ಲಾದೇಶದ ಸಂಬಂಧಗಳ ಬಗ್ಗೆ ಮಾತನಾಡಿದ್ದ ಯೂನುಸ್, ಚೀನಾ ತನ್ನ ವ್ಯಾಪಾರ ವಹಿವಾಟನ್ನ ಮತ್ತಷ್ಟು ವಿಸ್ತರಿಸಿಕೊಳ್ಳೋಕೆ ಬಾಂಗ್ಲಾಗೆ ಬರಲಿ ಅಂತ ಆಹ್ವಾನ ಕೊಟ್ಟರು. ಆದರೆ ಆ ಆಹ್ವಾನ ಬಾಂಗ್ಲಾದೇಶಕ್ಕೆ ಬರಲಿ ಅನ್ನೋದು ಮಾತ್ರ ಅಲ್ಲ, ಭಾರತದ ಈಶಾನ್ಯ ಭಾಗದ ಏಳು ರಾಜ್ಯಗಳ ಬಗ್ಗೆಯೂ ಪ್ರಸ್ತಾಪ ಆಗಿದೆ. ಭಾರತದ ಆ ರಾಜ್ಯಗಳು ಭೂಭಾಗದಿಂದಲೇ ಸುತ್ತುವರೆದಿರೋದ್ರಿಂದ ಸಮುದ್ರ ಭಾಗದೊಂದಿಗೆ ಸಂಪರ್ಕ ಇಲ್ಲ. ಏಳು ಸೋದರಿಯರು ಅಂತ ಕರೆಸ್ಕೊಳ್ಳೋ ಭಾರತದ ಆ ರಾಜ್ಯಗಳು ನೆಲದಿಂದ ಆವರಿಸಿಕೊಂಡಿರೋದ್ರಿಂದ ಸಾಗರಕ್ಕೆ ಸಂಪರ್ಕಿಸೋಕೆ ಅವಕಾಶವೇ ಇಲ್ಲ. ಸಾಗರ ಭಾಗದ ಪಾಲನೆ ಮಾಡ್ತಿರೋದು ಏನಿದ್ರೂ ಬಾಂಗ್ಲಾದೇಶವೇ ಆಗಿದೆ. ಹಾಗಾಗಿ ಚೀನಾ ನಮ್ಮಲ್ಲಿ ಆರ್ಥಿಕ ನೆಲೆಯನ್ನ ವಿಸ್ತರಿಸಿಕೊಳ್ಳಲಿ ಅಂತ ಯೂನುಸ್ ಹೇಳಿದ್ದಾರೆ. ಆ ವಿಡಿಯೋ ತುಣುಕು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
Seven states of India, eastern part of India, called Seven Sisters. They are landlocked country, landlocked region of India. They have no way to reach out to the ocean. We are the only guardian of the ocean for all this region. So this opens up a huge possibility. So this could be an extension of the Chinese economy, build things, produce things, market things, bring things to Nepal, China, bring it out to the whole rest, rest of the world.
ಕೇಳಿದ್ರಲ್ಲ, ಮೊಹಮ್ಮದ್ ಯೂನುಸ್ ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದಾರೆ ಅನ್ನೋದು ಗೊತ್ತಾಯ್ತಾ? ಈ ಪೂರ್ತಿ ಭಾಗದಲ್ಲಿ ಸಮುದ್ರ ಭಾಗವನ್ನು ನೋಡ್ಕೊಳ್ತಿರೋದು ನಾವೇ. ಹಾಗಾಗಿ ಇಲ್ಲಿ ಬಹಳಷ್ಟು ಅವಕಾಶಗಳಿವೆ.
ಇಲ್ಲಿ ಚೀನಾ ತಮ್ಮ ಉತ್ಪನ್ನಗಳ ತಯಾರಿ ಮಾಡ್ಬೋದು, ಮಾರ್ಕೆಟಿಂಗ್ ಮಾಡ್ಬೋದು, ಚೀನಾಗೆ ಸಾಗಿಸಬಹುದು ಹಾಗೂ ಇಡೀ ಜಗತ್ತಿಗೆ ಇಲ್ಲಿಂದ ವಸ್ತುಗಳನ್ನು ಪೂರೈಸಬಹುದು ಅಂತ ಯೂನುಸ್ ಹೇಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಹೂಡಿಕೆ ಮಾಡೋಕೆ ಚೀನಾ ಕೂಡ ಒಪ್ಕೊಂಡಿದೆ. ಅಂದಹಾಗೆ ಯೂನುಸ್ ಭಾರತದ ಏಳು ರಾಜ್ಯಗಳನ್ನ ಲ್ಯಾಂಡ್ ಲಾಕ್ಡ್ ಅನ್ನೋಕೆ ಕಾರಣ ಈ ಮ್ಯಾಪ್ ನೋಡಿದ್ರೆ ಗೊತ್ತಾಗುತ್ತೆ. ವಾಸ್ತವದಲ್ಲಿ ಇಡೀ ಬಾಂಗ್ಲಾದೇಶ ಭಾರತದ ರಾಜ್ಯಗಳಿಂದ ಲಾಕ್ ಆಗಿದೆ. ಒಂದು ಕಡೆ ಪಶ್ಚಿಮ ಬಂಗಾಳದ ಜೊತೆಗೆ ದೊಡ್ಡ ಗಡಿಭಾಗವನ್ನು ಹಂಚಿಕೊಂಡಿದ್ರೆ, ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಈಶಾನ್ಯದ ರಾಜ್ಯಗಳಿವೆ. ಸಿಕ್ಕಿಂ, ಅಸ್ಸಾಂ, ಮೇಘಾಲಯ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ ಹಾಗೂ ತ್ರಿಪುರ ಇವು ಈಶಾನ್ಯ ಭಾಗದ ಏಳು ರಾಜ್ಯಗಳು. ಆದರೆ ಬಾಂಗ್ಲಾದೇಶದ ದಕ್ಷಿಣ ಭಾಗದಲ್ಲಿ ಬಂಗಾಳ ಕೊಲ್ಲಿ ಸಮುದ್ರವಿದೆ. ಈ ಸಮುದ್ರ ಭಾಗಕ್ಕೆ ಈಶಾನ್ಯದ ರಾಜ್ಯಗಳಿಂದ ನೇರ ಸಂಪರ್ಕವಿಲ್ಲ. ಹಾಗೆ ಬಾಂಗ್ಲಾ ಚೀನಾಗೆ ಹೋಗೋಕೆ, ಚೀನಾದಿಂದ ಬಾಂಗ್ಲಾಕ್ಕೆ ಬರೋಕ್ಕೂ ನೇರ ಸಂಪರ್ಕ ಇಲ್ಲ. ಅದಕ್ಕೆ ಈಶಾನ್ಯ ರಾಜ್ಯಗಳ ಬಂಧನ ಇದೆ. ಇನ್ನು ನದಿ ನೀರು ನಿರ್ವಹಣೆಗಾಗಿ ಚೀನಾದಿಂದ ಬಾಂಗ್ಲಾ ಮಾಸ್ಟರ್ ಪ್ಲಾನ್ ಕೊಡುವಂತೆಯೂ ಕೇಳಿಕೊಂಡಿದೆ. ತೀಸ್ತಾ ನದಿಯ ನೀರನ್ನ ಭಾರತ ಮತ್ತು ಬಾಂಗ್ಲಾದೇಶಗಳು ಹಂಚಿಕೊಳ್ತಿವೆ. ತೀಸ್ತಾ ನದಿ ನೀರಿನ ಯೋಜನೆಯಲ್ಲಿ ಭಾರತ ಭಾಗಿಯಾಗುವಂತೆ ಹಿಂದಿನ ಶೇಖ್ ಹಸೀನಾ ಸರ್ಕಾರವು ಭಾರತ ಸರ್ಕಾರವನ್ನ ಕೋರಿತ್ತು. ಆದರೆ ಆ ಯೋಜನೆಯಲ್ಲೀಗ ಚೀನಾ ನೇರವಾಗಿ ಭಾಗಿಯಾಗಲಿದೆ. ಹಾಗೆ ಬಾಂಗ್ಲಾದ ಸಮುದ್ರ ಭಾಗದಲ್ಲಿ ಬಂದರು ಅಭಿವೃದ್ಧಿಗೆ ನಾನೂರು ಮಿಲಿಯನ್ ಡಾಲರ್ಗಳು, ಚೀನಾ ಇಂಡಸ್ಟ್ರಿಯಲ್ ಎಕನಾಮಿಕ್ ಝೋನ್ ಅಭಿವೃದ್ಧಿಗೆ ಮುನ್ನೂರೈವತ್ತು ಮಿಲಿಯನ್ ಡಾಲರ್ಗಳು ಹಾಗೂ ತಾಂತ್ರಿಕ ಸಹಕಾರಕ್ಕಾಗಿ ನೂರ ಐವತ್ತು ಮಿಲಿಯನ್ ಡಾಲರ್ ಹಣಕಾಸು ಸಹಕಾರ ಕೊಡೋಕೆ ಚೀನಾ ಮುಂದೆ ಬಂದಿದೆ. ಒಟ್ನಲ್ಲಿ ಬಾಂಗ್ಲಾದ ಸಮುದ್ರ ಭಾಗವು ಚೀನಾಗೆ ತೆರೆದುಕೊಂಡಿರೋದು, ಬಾಂಗ್ಲಾದ ನದಿ ಯೋಜನೆಯಲ್ಲಿ ಚೀನಾ ಭಾಗಿಯಾಗ್ತಿರೋದು, ಬಾಂಗ್ಲಾ ನೆಲದಲ್ಲಿ ಉತ್ಪಾದನೆ ಹಾಗೂ ಆರ್ಥಿಕ ವಲಯವನ್ನು ರೂಪಿಸಿರೋದು ಭಾರತದ ಪಾಲಿಗೆ ಒಳ್ಳೆಯ ಬೆಳವಣಿಗೆಯಂತೂ ಅಲ್ಲ. ಇದರ ಬಗ್ಗೆ ಭಾರತದ ಹೆಜ್ಜೆ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.